ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ಇವತ್ತೆಲ್ಲ ರಾಜ್ಯಾದ್ಯಂತ ಮುಷ್ಕರ ಯಶಸ್ವಿ ಆಗ್ತಾ ಇದೆ. ಅದಕ್ಕೆ ಅಭೂತಪೂರ್ವ ನೌಕರರು ಬೆಂಬಲ ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರನ ಇವತ್ತು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ತುಂಬ ಎಲ್ಲ ನಾಲ್ಕು ನಿಗಮದ ನೌಕರ ಬಂಧುಗಳಿಗೆ ವಂದನೆಗಳು. ಮತ್ತು ಬಿ ಎಮ್ ಟಿ ಸಿನಲ್ಲಿ ಕೆಲವೊಂದು ಅಧಿಕಾರಿಗಳು ಕರೆದು ಕರೆದು ಡ್ಯೂಟಿ ಮಾಡಲಿ ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರಗಳು ಕೇಳಿ ಬರ್ತಾ ಇದ್ದಾವೆ. ಸಾಕಷ್ಟು ಫೋನ್ಗಳು ಮಾಡ್ತಾ ಇದ್ದಾರೆ, ಅಣ್ಣ ನಿಮ್ಮ ವೀಡಿಯೋ ಬರಲೇ ಇಲ್ಲ, ನಿಮ್ಮ ವೀಡಿಯೋ ಬರಲೇ ಇಲ್ಲ, ನೀವೇನು ಹೇಳ್ತಾ ಇಲ್ಲ, ಮತ್ತೊಂದು ಅದೊಂದು ಅಂತೇಳಿ. ನಾನೀಗ ಹೇಳ್ತಾ ಇರೋದು ವಿಚಾರ ಇಷ್ಟೇ. ನಿನ್ನೆ ಏನು ಸಭೆ ಕರೆದಿದ್ದಾರೆ ಮಾನ್ಯ ಮುಖ್ಯಮಂತ್ರಿಯವರು, ಆ ಸಭೆಯಲ್ಲಿ ಇದುವರೆಗೂ ಎಷ್ಟು ಸಭೆಗಳಾಗಿದ್ದಾವೆ? ಸಿ ಎಮ್ ಹತ್ರ ಮೂರು ಸಭೆ ಆಯಿತು, ರಾ ಸಾರಿಗೆ ಸಚಿವರ ಹತ್ರ ಸಭೆಗಳಾಯಿತು, ಮತ್ತು ವ್ಯವಸ್ಥಾಪಕ ನಿರ್ದೇಶಕರುಗಳ ಹತ್ರ ಸಭೆ ಆಗಿದೆ. ಇಷ್ಟೆಲ್ಲ ಸಭೆ ಆದ್ರೂ ಕೂಡ ಯಾವುದೇ ರೀತಿ ತೀರ್ಮಾನ ತಗೊಳ್ಳಿಲ್ಲ ಅಂದರೆ ಎಷ್ಟು ಸರಿ? ನಿನ್ನೆ ಒಂದು ಒಂದು ಇಪ್ಪತ್ನಾಲ್ಕರಿಂದ ಏನು ವೇತನ ವಿಚಾರ ಇದೆ ಅದನ್ನು ಶುದ್ಧ ಅವ್ರೇನು ಮಾತುಕತೆನೇ ಆಡಿಲ್ಲ ಅಂತಂದರೆ ಎಲ್ಲಿಗೆ ಏನಕ್ಕೆ ಮಾ ಕರೆದಿದ್ದಾರೆ ಸಭೆನ? ಯಾವುದಕ್ಕೆ ಸಭೆ ಕರೆದಿದ್ದಾರೆ? ಮೂವತ್ತೆಂಟು ತಿಂಗಳ ವಿಚಾರದಲ್ಲಿ ಹದಿನಾಲ್ಕು ತಿಂಗಳು ಮಾತ್ರ ಕೊಡ್ತೀವಿ ಅಂದರೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ತರಿಂದ ಯಾಕೆ ಮತ್ತೆ ಜಾರಿ ಮಾಡಿದ್ದಾರೆ, ಕೊಟ್ಟಿದ್ದಾರೆ? ಬೇಸಿಕ್ ಸೇರಿಸಿಲ್ವಾ? ಪ್ರತಿ ನಾಲ್ಕು ವರ್ಷಕ್ಕೊಂದ್ಸಲ ಅಗ್ರಿಮೆಂಟ್ ಇದೆ ಅನ್ನುವಂಥದ್ದು ಸಾರಿಗೆ ಸಚಿವರು ಏನು ಟಿ ವಿ ನೈನ್ ರಂಗನಾಥ್ ಅವ್ರ ಜೊತೆ ಮಾತಾಡ್ತಾರೆ. ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಜ ನಾವು ಹೆಚ್ಚಳ ಮಾಡಬೇಕಾಗಿದೆ, ಮತ್ತು ಹಿಂದೆ ಸರ್ಕಾರ ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಡಬೇಕು, ಅದು ಬಾಕಿ ಇದೆ, ನಾವು ಕೊಡಬೇಕಾಗಿದೆ ಅಂತ ಎಲ್ಲ ಕಡೆ ಹೇಳ್ಕೊಬಂದು ಇವತ್ತು ಇಪ್ಪತ್ತೇಳಕ್ಕೆ ನಾವು ಅಗ್ರಿಮೆಂಟ್ ಮಾಡ್ತೀವಿ, ಮಾತಾಡ್ತೀವಿ ಅಂತ ಅಂತಂದರೆ ಏನು ರೀ ಸ್ವಾಮಿ ಅರ್ಥ? ಮೊನ್ನೆ ಮುಖ್ಯಮಂತ್ರಿಗಳೇ, ಮೊನ್ನೆ ಸಾರಿಗೆ ಸಚಿವರೇ, ಏನು ಅರ್ಥ? ನಿಮಗೇನು ಅಷ್ಟು ತಿಳುವಳಿಕೆನೇ ಇಲ್ವಾ? I D act ಪ್ರಕಾರ ನಾಲ್ಕು ವರ್ಷಕ್ಕೊಂದ್ಸಲ ಅಗ್ರಿಮೆಂಟ್ ಇದೆ, ನಾವು ಮಾಡೇ ಮಾಡ್ತೀವಿ, ನಮ್ಮ ಕುಟುಂಬ ಇದ್ದಂಗೆ ಅಂತೇಳಿ ಇಲ್ಲಿ ಗಂಟೆ ಹೇಳ್ಕೊಂಡು ಬಂದು ನಿಮಗೆ ಹಲವಾರು ಬಾರಿ ಎಲ್ಲ ಕಡೆ ಸಾರಿಗೆ ನೌಕರರು ನಿಮಗೆ ಮನವಿ ಕೊಟ್ಟಿದ್ದಾರೆ ಸ್ವಾಮಿ. ಅವತ್ತೆಲ್ಲ ಹೇಳ್ಕೊಂಡು ಬಂದು ಇವತ್ತು ಇಪ್ಪತ್ತೇಳಕ್ಕೆ ಕೊಡ್ತೀವಿ, ನೀವು ಬರೋಗಿ ಮಾತುಕತೆ ಮಾಡೋಣ ಅಂತ ಅನ್ನೋದಾದ್ರೆ ಯಾವ ಯಾವ ಲೆಕ್ಕಾಚಾರದಲ್ಲಿ ಹೇಳ್ತೀರಿ ಸ್ವಾಮಿ ನೀವು? ಅದರಲ್ಲೂ ಮಾನ್ಯ ಮುಖ್ಯಮಂತ್ರಿಯವರು ಅಹಿಂದ ಮುಖ್ಯಮಂತ್ರಿ ಅಂತ ಹೇಳ್ತಾರೆ, ಆ ಅಂತ ಮುಖ್ಯಮಂತ್ರಿ ಹೋರಾಟ ಭಾಳ ಹೋರಾಟ ಮಾಡಿದ್ದಾರೆ ಅಂತ ಹೇಳ್ತಾರೆ, ಲಾ ಬೇರೆ ಮಾಡಿದ್ದೀರಾ ಅಂತ ಹೇಳ್ತಾರೆ, ಎಲ್ಲ ಮಾಡಿದ್ದೀರಾ, ನಿಮ್ಗೆ ತಿಳುವಳಿಕೆ ಇದೆ. ಅದರಲ್ಲೂ ಸಾರಿಗೆ ಸಚಿವರು, ಇದು ಮೂರನೇ ಬಾರಿ ಸಾರಿಗೆ ಸಚಿವರಾಗಿದ್ದೀರಿ ಸ್ವಾಮಿ, ನೀವು ಭಾಳ ಹಿರಿಯರಿದ್ದೀರಿ, ನಿಮ್ಗೆ ಗೌರವ ಇದೆ ಕಾಂಗ್ರೆಸ್ನಲ್ಲಿ. ನೀವು ಈ ರೀತಿ ಮಾತಾಡುವಂಥದ್ದು ಸರಿಯಲ್ಲ. ನಾವು ಇಪ್ಪತ್ತೇಳಕ್ಕೆ ನೋಡೋಣ, ಮಾತುಕತೆ ಮಾಡೋಣ ಅಂದರೆ ಏನು ರೀ ಸ್ವಾಮಿ? ಅವ್ರು ಹಿಂದೆ ಬಿ ಜೆ ಪಿ ಸರ್ಕಾರ ಇಪ್ಪತ್ತ್ಮೂರಕ್ಕೆ ಮಾಡಿದೆ, ಇಪ್ಪತ್ತ್ಮೂರಕ್ಕೆ ಮಾಡೋದಾದರೆ ಮಾಡಿದರೆ ಮತ್ತು ಒಂದು ಒಂದು ಎರಡು ಸಾವಿರದ ಇಪ್ಪತ್ತರಿಂದ ಬೇಸಿಕ್ ಯಾಕೆ ಸೇರಿಸಿದ್ರಿ ಹದಿನೈದು ಪರ್ಸೆಂಟು? ಇಪ್ಪತ್ತ್ಮೂರಿಂದನೇ ಸೇರಿಸ್ಬೋದಾಗಿತ್ತಲ್ಲ ನೀವು.
ಯಾಕೆ ಸ್ವಾಮಿ ಸುಮ್ಮನೆ ಜನರನ್ನ ದಿಕ್ ತಪ್ಪಿಸ್ತಾ ಇದ್ದೀರಿ? ಆಯಿತು, ನಿಮ್ಗೆ ಸಂಬಳಗಳನ್ನ ಜಾಸ್ತಿ ಮಾಡ್ಕೊಂಡ್ರಲ್ಲ, ತೆರಿಗೆ ಹಣನ ಲೂಟಿ ಮಾಡಿದ್ರಲ್ಲ, ಯಾರು ಹೇಳಿ ಕೇಳಿ ಮಾಡಿದ್ರಿ? ಓಟ್ ಓಟ್ ಹಾಕಿದ್ರಲ್ಲ ಜನ, ಅವ್ರ ಮಾತು ಕೇಳಿ ಹಾಕಿದ್ರಾ? ಹಾಕಿ ಮಾಡ್ಕೊಂಡ್ರಾ ಜಾಸ್ತಿನಾ? ಐವತ್ತರಿಂದ ನೂರು ಪರ್ಸೆಂಟ್ ಜಾಸ್ತಿ ಮಾಡ್ಕೊಂಡ್ರಿ. ನಿಮಗೆ ಬೆಲೆ ಏರಿಕೆ ಆಗ್ತಾ ಇದೆ, ನಿಮಗೆ ಜೀವನ ಮಾಡೋಕ್ಕಾಗ್ತಾ ಇಲ್ಲ ಅಲ್ವಾ? ನಮ್ಮ ಸಾರಿಗೆ ನೌಕರರು ಮಾಡಿದರು? ಯಾವ ಇಲಾಖೆಯಲ್ಲೂ ಮಾಡದೇ ಇರೋ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ ಇಡೀ ರಾಜ್ಯಾದ್ಯಂತ. ಇವತ್ತು ಏನು ನೀವು ಶಕ್ತಿ ಯೋಜನೆ ಜಾರಿ ಮಾಡಿದ್ರಿ, ಎಷ್ಟು ಜನ ಕೆಲಸ ಕಳ್ಕೊಂಡಿದ್ದಾರೆ, ಎಷ್ಟು ಜನ ಏಟ್ ತಿಂದಿದ್ದಾರೆ, ಅದನ್ನು ನೀವು ಮನಗಂಡ್ರ? ಸುಮ್ಮನೆ ಅನಾವಶ್ಯಕವಾಗಿ ಇವತ್ತು ನೀವು ಬೇರೆ ಬೇರೆ ಮಾರ್ಗಗಳು ಹಿಡಿತಾ ಇದ್ದೀರಲ್ಲ, ಮುಷ್ಕರ ಮಾಡ್ತಾ ಇದ್ರೆ ಅದು ಹೆಂಗೆ ಮಾಡ್ತೀರಾ ಮಾಡಿ ಅನ್ನೋ ಲೆಕ್ಕಾಚಾರದಲ್ಲಿ ಇದು ಶೋಭೆ ತರಲ್ಲ ನಿಮಗೆ. ಸರ್ಕಾರಕ್ಕೆ ಇವತ್ತು ನಮ್ಮ ನೌಕರರು ಭಾಳ ಕೊಡುಗೆ ಕೊಟ್ಟಿದ್ದಾರೆ. ಇವತ್ತು ಓಟ್ ಹಾಕಿ ಅಷ್ಟು ಸೀಟ್ ಬರಲಿಕ್ಕೆ ನಮ್ಮ ನೌಕರದ್ದು ಶ್ರಮ ಇದೆ, ಅರ್ಥ ಮಾಡ್ಕೋಬೇಕು. ಇದು ಒಂದು ಜನ, ಇಬ್ಬರು, ಮೂರು ಜನ ಅಲ್ಲ, ಒಂದು ಲಕ್ಷ ಇಪ್ಪತ್ತು ಸಾವಿರ ಜನ ನೌಕರಿದ್ದಾರೆ. ದೊಡ್ಡ ಸಂಸ್ಥೆ ಇದು. ಆ ಸಂಸ್ಥೆನ ಉಳಿಸ್ಕೋಬೇಕು. ನೀವು ಖಾಸಗೀಕರಣ ಮಾಡಲಿಕ್ಕೆ ನೀವೆಲ್ಲ ಮಾಡ್ತಾ ಇರುವಂಥದ್ದು. ಇವತ್ತು ಎಲೆಕ್ಟ್ರಿಕ್ ಬಸ್ಗಳು ಬರ್ತಾ ಇದ್ದಾವೆ. ನೌಕರ ಬಂಧುಗಳೇ, ನಾನು ಅರ್ಥ ಮಾಡ್ಕೊಳ್ಳಿ, ನೀವು ಇವತ್ತು ಬೆಂಬಲ ಕೊಡುವುದು ಬಿಡುವುದು ನಿಮಗೆ ಸೇರಿರುವಂಥದ್ದು. ನಿಮ್ಮ ಅಳುವಿ ಉಳುವಿನ ಪ್ರಶ್ನೆ. ಸಾರಿಗೆ ಸಂಸ್ಥೆ ನೌಕರರು ಉಳಿಬೇಕು ಮತ್ತು ಸಂಸ್ಥೆನೂ ಉಳಿಬೇಕು. ಇದು ನಿಮ್ಮ ಯಕ್ಷ ಪ್ರಶ್ನೆ ಆಗಿದೆ. ಬೆಂಬಲ ಕೊಡುವುದು ಬಿಡುವುದು ನಿಮಗೆ ಸೇರುವಂಥ ವಿಚಾರ. ಕೆಲವೊಂದು ಜನ ಯಾವ್ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದು ತಾವೆಲ್ಲ ಗೊತ್ತಾಗ್ತಾ ಇದೆ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಾಲ ಹಾಕಿ ಮಾಡುವಂಥದ್ದು ಅವಶ್ಯಕತೆ ಇರಲಿಲ್ಲ. ಏನು ಮಾನ್ಯ ನೇರವಾಗಿ ಹೇಳ್ತೀನಿ, ಇವತ್ತು ಕೂಟದ ಚಂದ್ರು ಅವರೇ, ಇದು ನೌಕರಿಗಾಗಿ ಹೋರಾಟ ಮಾಡೋಕ್ಕೆ ಬಂದಿರುವಂಥವ್ರು, ನೀವು ಸುಮ್ಮನೆ ಅನಾವಶ್ಯಕವಾಗಿ ಅವ್ರಿಗೆ ಸಾಲ ದೂರ ಹಾಕಿ ಬೇಡ ಅಂತಲ್ಲ, ನಮ್ಗೆ ಒಳ್ಳೇದು ಮಾಡಿ ನಮಗೆ ನ್ಯಾಯ ಕೊಟ್ಟ ಮೇಲೆ ನಮ್ಗೆ ಒಳ್ಳೆತನ ನಮ್ಮ ಕಂಡ ಮೇಲೆ ನೀವು ಮಾಡಿ ಸ್ವಾಮಿ. ಯಾಕೆ ಅನಾವಶ್ಯಕವಾಗಿ ಇವತ್ತು ಬೆಂಬಲ ಇಲ್ಲ ಅನ್ನೋ ರೀತಿಲಿ ನೀವು ಮಾಡ್ತಾ ಇದ್ರಲ್ಲ? ನೌಕರು ಬೆಂಬಲ ಕೊಡೋದು, ನೀವೆಲ್ಲ ಬೆಂಬಲ ಕೊಡೋದು. ಹಿಂದೆ ನಿಮಗೆ ಬೆಂಬಲ ಎಲ್ಲ ಕೊಟ್ಟಿದ್ರಲ್ಲ, ನೀವು ಎಷ್ಟು ಸಲ ಬೆಂಬಲ ತಗೊಂಡ್ರಿ, ನೀವೇನು ಮಾಡಿಸಿದ್ರಿ? ಬೆಳಗಾಮಲ್ಲಿ ಅಷ್ಟೊಂದು ಸಾಸು ಎಷ್ಟೊಂದು ಬೆಂಬಲ ಕೊಟ್ಟಿದ್ರು, ನಾವೆಲ್ಲ ಸೇರಿ ಬೆಂಬಲ ಕೊಟ್ವಲ್ಲ, ಏನು ಮಾಡಿದ್ರಿ? ಇನ್ನೊಂದು ವಾರದಲ್ಲಿ ಮಾಡ್ಕೊ ಬಂದ್ಬಿಡ್ತೀವಿ ಅಂತ ಸರ್ಕಾರದ ಪರ ಅಧಿಕಾರಿಗಳ ಪರ ಮಾಡಿ ಮಾತಾಡಿ ಆಗಲೂ ನೀವು ಬಾಯಿಗೆ ಮಣ್ಣು ಹಾಕಿದ್ರಿ. ಈಗ ಕಾಂಗ್ರೆಸ್ ಬರಲಿ ಅಂತೇಳಿ ಎಲ್ಲ ಓಟ್ ಹಾಕಿ ಓಟ್ ಹಾಕಿ ಅಂತೇಳಿ ನೀವೇ ಎಲ್ಲ ಹೇಳಿದ್ರಲ್ಲ, ಎಲ್ಲ ಓಟ್ ಹಾಕಿದ್ರಲ್ಲ. ಕಾಂಗ್ರೆಸ್ನವ್ರು ಏನು ಮಾಡ್ತಾ ಇದ್ದಾರೆ? ವೇತನದ ಬಗ್ಗೆ ಮಾತುಕತೆನೇ ಮಾಡ್ತಾ ಇಲ್ಲ. ಅರಿಯರ್ಸ್ ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೇಳಿದ್ರೆ ಬರೀ ಕತೆ ಹೇಳ್ತಾ ಇದ್ದಾರೆ. ಈಗ ಆಲ್ರೆಡಿ ಹತ್ತೊಂಬತ್ತು ತಿಂಗಳಾಗೋಯ್ತು. ಅವ್ರ ಪರವಾಗಿ ನೀವು ಬ್ಯಾಟಿಂಗ್ ಮಾಡ್ತಾ ಇದ್ರಲ್ಲ, ಇದು ಶೋಭೆ ತರಲ್ಲ ಸ್ವಾಮಿ, ನಿಮಗೆ ಶೋಭೆ ತರಲ್ಲ. ನೌಕರ ಶಾಪ ಯಾರನ್ನೂ ತಟ್ಟದೆ ಬಿಡಲ್ಲ.
ಸಾರಿಗೆ ಸಚಿವರು ಇವರೆಲ್ಲ ಇವ್ರ ವೇತನಗಳನ್ನ ಜಾಸ್ತಿ ಮಾಡಿಕೊಂಡ್ರು, ನೂರು ಪರ್ಸೆಂಟ್ ವೇತನನ ಯಾರು ಹೇಳಿ ಕೇಳಿ, ಬರೀ ರಾಜ್ಯಪಾಲರಿಗೆ ಒಂದು ಮನವಿ ಕೊಡೋದು, ಕಾರ್ಯಾಧ್ಯಕ್ಷರಿಗೆ ಒಂದು ಮನವಿ ಕೊಡೋದು, ಸಭಾಧ್ಯಕ್ಷರಿಗೆ ಮುಗಿದೋಯ್ತು, ಇವ್ರ ಸಂಬಳ ಜಾಸ್ತಿ ಆಗೋಯ್ತದೆ. ನಾವು ಯಾರು ಕೇಳಬೇಕು? ಇವತ್ತು ನಮಗೆ ಬೆಲೆ ಏರಿಕೆ ಗಗನಕ್ಕೆ ಹೋಗ್ತಾ ಇದೆಯಲ್ಲ, ಯಾವ ಇಲಾಖೆಯಲ್ಲಿ ಕಮ್ಮಿ ಇಷ್ಟು ಕಮ್ಮಿ ಸಂಬಳ ಇದೆ? ನಮ್ಮ ನಿಗಮ ಮಂಡಳಿಲಿ ಯಾವ ನಿಗಮ ಮಂಡಳಿ ಕಮ್ಮಿ ಸಂಬಳ ಇದೆ? ನಮ್ಮ ನಿಗಮ ಮಂಡಳಿಲಿ ಮಾತ್ರ ಕಮ್ಮಿ ಸಂಬಳ ಇದೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ ನೌಕರರೇ, ಬೆಂಬಲ ಕೊಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಬೇರೆ ಯಾರೋ ಹೇಳ್ತಾರೆ ಏನೋ ಹೇಳ್ತಾರೆ ಅಂತ ಹೇಳಿದ್ರೆ ಪ್ರಯೋಜನ ಆಗಲ್ಲ. ಮುಂದಿನ ದಿನಮಾನಗಳಲ್ಲಿ ತಕ್ಕ ಪಾಠ ಕಲಿಸ್ಬೇಕಾಗಿದೆ ಇವ್ರಿಗೆಲ್ಲರಿಗೂ, ಕಲಿಸೋಣ. ಇವತ್ತು ಬೆಂಬಲ ಕೊಡೋದು ಬಿಡೋದು ನೌಕರಿಗೆ ತೀರ್ಮಾನ ಮಾಡಬೇಕಾಗಿರೋದು. ನೌಕರು ತೀರ್ಮಾನ ಮಾಡಿ ಅಧಿಕಾರಿಗಳಿಗೆ ಸಂಬಳ ಬರುತ್ತೆ, ನಾವು ಹೋರಾಟ ಮಾಡೋದು, ಅವರ ಅಧಿಕಾರಿಗಳು ಸಂಬಳ ತಗೊಳ್ಳೋದು ಇಷ್ಟೇ ಇದೆ. ಇರಲಿ, ನಮ್ಗೆ ಅದೆಲ್ಲ ಅವಶ್ಯಕತೆ ಇಲ್ಲ. ಇವತ್ತು ಇಡೀ ರಾಜ್ಯಾದ್ಯಂತ ಬೆಂಬಲ ಸೂಚಿಸಿದ್ರಿ, ನಿಮಗೆಲ್ಲ ಹೃತ್ಪೂರ್ವಕ ಧನ್ಯವಾದಗಳು. ನೀವು ಬೆಂಬಲ ಕೊಡೋದು ಬಿಡೋದು ನಿಮ್ಮ ನಿಮಗೆ ಬಿಟ್ಟಿದ್ದು. ಇವ್ರು ಯಾರೋ ಹೇಳ್ತಾರೆ ಅವ್ರು ಯಾರೋ ಹೇಳ್ತಾರೆ ಅಂತೇಳಿ ನೀವು ಮಾಡಬೇಡಿ. ಇದಕ್ಕೆ ನೀವು ಬೆಂಬಲ ಕೊಡೋದು ನಿಮ್ಮ ಧರ್ಮ, ನೀವು ಮಾಡಿ. ನಾಳೆ ದಿನ ಸರ್ಕಾರಗಳು ಮಾಡಲೇಬೇಕಾಗುತ್ತೆ. ಈಗ ಇವತ್ತು ಕೋರ್ಟ್ ತಡೆಯಾಜ್ಞೆ ತಂದಿದೆ ಅಂತ ಹೇಳ್ತಾ ಇದ್ದಾರಲ್ಲ, ಕೋರ್ಟ್ಗೆ ಇವರು ಮನವರಿಕೆ ಮಾಡ್ತಾರೆ. ಏಕಾಏಕಿ ನಾವು ಮುಷ್ಕರ ಮಾಡ್ತಾ ಇಲ್ಲ ಸ್ವಾಮಿ, ಹಲವಾರು ಬಾರಿ ನಾವು ಹೋರಾಟಗಳು ಮಾಡಿದ್ದೀವಿ, ಎಲ್ಲ ಕಡೆ ಧರಣಿಗಳು ಮಾಡಿದ್ದೀವಿ, ಮತ್ತು ಹುಬ್ಳಿ ಎಲ್ಲ ಕಡೆ ಭಾಗ ಎಲ್ಲ ಭಾಗದಲ್ಲೂ ಹಲವಾರು ಕಡೆ ನಾವು ಮಾಡಿದ್ದೀವಿ. ಮತ್ತು ಹಿಂದೆ ಡಿಸೆಂಬರ್ ಮೂವತ್ತೊಂದರಲ್ಲಿ ನಾವು ಮುಷ್ಕರ ಕರೆ ಕೊಟ್ಟಿದ್ವಿ. ಆಗ ಸರ್ಕಾರ ಮಧ್ಯಪ್ರವೇಶ ಮಾಡೋದಕ್ಕೆ ನಾವು ಕೈ ಬಿಟ್ಟಿದ್ವಿ. ಈಗಲೂ ಕೂಡ ನಾವು ಇಪ್ಪತ್ತೆರಡು ದಿನ ಮುಂಚಿತವಾಗಿ ನಾವು ಕರೆ ಕೊಟ್ಟಿರುವಂಥದ್ದು, ಏಕಾಏಕಿ ಕೊಟ್ಟಿಲ್ಲ. ನಾವು ಹಲವಾರು ಬಾರಿ ಮತ್ತು ಕಾರ್ಮಿಕ ಆಯುಕ್ತರ ಹತ್ರನೂ ಚರ್ಚೆ ಮಾಡಿದ್ದೀವಿ. ಸರ್ಕಾರ ಕೂಡಲೇ ಮಾಡ್ಬೋದಾಗಿತ್ತು, ಇಷ್ಟು ಇದು ಮಾಡುವಂಗೆ ಅವಶ್ಯಕತೆ ಇರಲಿಲ್ಲ. ಸರ್ಕಾರ ಲಾಸು ಲಾಸು ಅಂತ ಹೇಳೋದಾದರೆ ಇವತ್ತು ಐನೂರು ಕೋಟಿ ಜನಕ್ಕೆ ಐನೂರು ಕೋಟಿ ಜನದ ದುಡ್ಡು ಎಲ್ಲೋ, ಐನೂರು ಕೋಟಿ ದುಡ್ಡು, ಐನೂರು ಕೋಟಿ ಜನದ ದುಡ್ಡು ಎಲ್ಲೋಯ್ತು ಸ್ವಾಮಿ? ಹಾಂ, ಅರ್ಥ ಮಾಡ್ಕೊಳ್ಳಿ ನೌಕರ ಬಂಧುಗಳೇ. ನೀವು ಇದಕ್ಕೇನು ಬೆಂಬಲ ಕೊಡಬಹುದು ನಿಮ್ಮ ನಿಮ್ಮ ವಿಚಾರ ನಿಮಗೆ ಬಿಟ್ಟಿದ್ದು. ಅದರಿಂದ ನಾನು ಹೇಳೋದು, ನನ್ನ ವಿಚಾರ ಏನು ಹೇಳ್ತೀನಿ ಅಂತಂದರೆ, ನೀವು ಬೆಂಬಲ ಕೊಟ್ಟರೆ ಇದು ಸರ್ಕಾರ ಬಗ್ಗೋದು, ಇಲ್ಲಾಂದರೆ ಬಗ್ಗಲ್ಲ ಅನ್ನುವಂಥ ವಿಚಾರ ತಮ್ಗೆ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಈ ವಿಡಿಯೋ ಎಲ್ಲ ನೌಕರಿಗೂ, ನಾಲ್ಕು ಸಾರಿಗೆ ನಿಗಮದ ನೌಕರು ತಲುಪುವವರೆಗೂ ಶೇರ್ ಮಾಡಿ ಅಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತೇನೆ. ನಮಸ್ಕಾರ.